ಬಿತ್ತನೆ ಮಾಡೋದ್ ಬಳಿಕ ಇವ್ರೊಂದು ಇಪ್ಪತ್ತು ದಿವಸ ಅಥವಾ ಇಪ್ಪತ್ತೈದು ದಿವ್ಸಿಗೆ ಏನಂದ್ರೆ ಇದ್ರೊಳಗೆ ಎರಡು ಸರಿ ಹರ್ಕೊಂಡು ಬಿಟ್ಟಾರ, ಏನೂ ಮಾಡಿಲ್ಲ. ಎರಡು ಸರಿ ಹರ್ಕೊಂಡು ಬಿಟ್ಟಾರ. ಸಣ್ಣಾಗಿ ಸಾಲುಗಳ್ದಾಗ ಉಳುವಂಥ ಕಸ ಏನು ಕಳೆ ಅದಲ್ರಿ, ಎಲ್ಲ ಲೇಬರ್ ಹಚ್ಚಿ ತೆಗಿಸಿಬಿಟ್ಟಾರ. ಇದಕ್ಕೆ ಮತ್ತೊಂದು ಏನೂ ಬೇರೆ ಏನೂ ಮಾಡಿಲ್ಲ, ಯಾವುದೇ ರೀತಿಯಂಥ ಔಷಧ ಸ್ಪ್ರೇ ಮಾಡಿಲ್ಲ ರೀ. ಇನ್ನೂ ಕೆಲವು ರೈತರ ಔಷಧ ಸ್ಪ್ರೇ ಮಾಡ್ಯಾರ ರೀ, ಸೀರಾಗೈತಿ ಇವೆಲ್ಲ ತಪ್ಲಿ ರೀತಿಯಾಗಿ ಸೀರಾಗ್ಯದ. ಆದ್ರೆ ಈ ಪ್ಲಾಟ್ನಾಗ ಏನೂ ಕಾಣಿಸ್ಕೊಂಡಿಲ್ಲ ರೀ ಸೀರಾಗೋದು ಅಥವಾ ಕೀಡೆ ಆಗೋದು. ಆಮೇಲೆ ತಪ್ಪಲಿದು ಎಲ್ಲ ಮುದುಡಿ ಇದ್ರೊಳಗೆ ಒಂದು ಇದು ಇರ್ತದೆ ನೋಡ್ರಿ, ಕೀಡಿ ಇರ್ತದಲ್ಲ, ಆ ರೀತಿ ಯಾವುದೇ ಅಂಥದ್ದು ಇದ್ರೊಳಗೆ ಆಗಿಲ್ಲ. ಆದ್ರೆ ಇವ್ರು ಏನು ಮಾಡ್ಯಾರ, ಸ್ವಲ್ಪ ಬೀಜ ಏನದ ಇವರು ನಮ್ಮ ಸರ್ಕಾರ ಕರ್ನ ಸರ್ಕಾರದವ್ರು ಕೊಡ್ತಾರಲ್ರಿ ರೈತ ಸಂಪರ್ಕ ಕೇಂದ್ರದಾಗ, ಅಲ್ಲಿ ಬೀಜ ತೊಗೊಂಡು ಬಂದಾರ. ಅದಕ್ಕೊಂದು ಸ್ವಲ್ಪ ಇಲ್ಲಿ ಬಂದು ಅವ್ರು ಮತ್ತೊಂದು ಬೀಜೋಪಚಾರ ಮಾಡ್ಯಾರ. ಇದ್ರದ್ದು ಡಿಟೇಲ್ ಮಾಹಿತಿ ಏನದ ನಾನು ಹಿಂದಿಂದ ಒಂದು ವಿಡಿಯೋ ಐತೆ ನೋಡ್ರಿ, ಆ ವಿಡಿಯೋ ನೋಡ್ರಿ ನಿಮ್ಗೆ ಡಿಟೇಲ್ ಆಗಿ ಗೊತ್ತಾಗ್ತದ. ಆ ರೀತಿ ಮಾಡ್ಕೊಂಡು ಬೆಳೆದಾರ ನೋಡ್ರಿ ಹೆಂಗೈತೆ ತೊಗರಿ ಇವ್ರದ್ದು. ಇದೇನು ಭಾಳ ದೊಡ್ಡದಿಲ್ರಿ, ಯಾವುದೇ ಬೆಳೆ ಮಾಡ್ಬೇಕಾದ್ರೆ ಒಂದು ಪೂರ್ವ ತಯಾರಿ ಇರ್ಬೇಕು ನಮ್ಮಲ್ಲಿ. ಮೇನ್ ತಯಾರಿ, ಪೂರ್ವ ತಯಾರಿ ಇತ್ತಂದ್ರೆ ನಾವು ಸಕ್ಸಸ್ ಆಗ್ಲಿಕ್ಕೆ ಯಾವುದೇ ಪ್ರಾಬ್ಲಮ್ ಆಗಂಗಿಲ್ಲ. ಈಗ ನೋಡ್ರಿ, ಒಂದು ಮನೆ ಕಟ್ಬೇಕಾದ್ರೆ ನಾವೇನು ಮಾಡ್ತೀವಿ, ಫೌಂಡೇಶನ್ ಹಿಡ್ಕೊಂಡು ಗೃಹ ಪ್ರವೇಶ ತನ ಎಷ್ಟು ನೀಟಾಗಿ ಪ್ಲ್ಯಾನ್ ಹಾಕೊಂಡಿರ್ತೀವಿ ನಾವು. ಅದು ಅಲ್ಲಿ ಏನೂ ಹೆಚ್ಚು ಕಡಿಮೆ ಮಾಡಂಗಿಲ್ಲ. ಆದ್ರೆ ಏನು ಏನಾರ ಸ್ವಲ್ಪ ಏನರೇ ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಇಲ್ಲಿನೂ ಮತ್ತು ಹವಾಮಾನ ತಕ್ಕಂತೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ ರೀ ನಾ. ಆದ್ರೆ ಏನದ, ನಾವು ಹಾಕೊಂಡಿರುವಂಥ ಶೆಡ್ಯೂಲ್ ಕರೆಕ್ಟಾಗಿರಬೇಕು. ಈಗ ಎಷ್ಟು ಎಷ್ಟು ಏನೇನು ಯಾವ ಟೈಮ್ದಾಗ ಏನು ಹಾಕೋಬೇಕು, ಏನು ಮಾಡಬೇಕು, ಯಾವ ಸ್ಪ್ರೇ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮಗೆ ಫಸ್ಟೇ ಮೊದಲೇ ಗೊತ್ತಿರಬೇಕು. ಆ ಟೈಮ್ದಾಗ ಬಂದು ನಮ್ಮ ಪ್ಲಾಟ್ನಾಗ ನೋಡಿದ್ರೆ ಅದು ಅಲ್ಲಿ ಕಂಪಲ್ಸರಿ ಇರಬೇಕು. ಅದನ್ನು ನೋಡ್ಕೊಂಡು ನಾವು ಯೂಸ್ ಮಾಡ್ಕೊ ಮಾಡ್ಕೊಂಡೇವು ಅಂದ್ರೆ ಕಂಪಲ್ಸರಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅದ ರೀ. ಆಮೇಲೆ ಇನ್ನೊಂದು ರೀ, ಇದಕ್ಕೇನದ ನಾವು ಜಾಸ್ತಿ ಇವ್ರು ಗೊಬ್ಬರ ಗಿಬ್ಬರ ಹೇಳ್ತಾರೆ ರೀ, ಪ ಸಾಕು ಎನ್ ಪಿ ಕೆ ಆ ಗೊಬ್ಬರ ಹಾಕ್ಬೇಕು ರೀ, ಈ ಗೊಬ್ಬರ ಹಾಕಬೇಕು, ಹದಿನೈದು ಇಪ್ಪತ್ತು ದಿವ್ಸಕ್ಕೊಮ್ಮೆ ಗೊಬ್ಬರ ಹಾಕಿ ಕೊಡಬೇಕು, ಅರವತ್ತು ಎಪ್ಪತ್ತು ದಿವ್ಸಕ್ಕೊಮ್ಮೆ ಗೊಬ್ಬರ ಕೊಡಬೇಕು, ಏನೇನೋ ಸಾಕಷ್ಟು ಅನುಭವಿ ರೈತರು ಹೇಳ್ತಾರೆ ರೀ. ಆದ್ರೆ ಬಟ್ ಇವ್ರು ಏನೂ ಹಾಕೊಂಡಿಲ್ಲ ನೋಡ್ರಿ. ಓನ್ಲಿ ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಹಾಕೊಂಡಾರ. ಅದ್ರ ಬಿಟ್ರೆ ಮತ್ತೊಂದು ಇನ್ನೊಂದು ಏನೂ ಹಾಕಂಗಿಲ್ಲ. ಇದ್ರ ಮೇಲೆ ಗೊಬ್ಬರನೂ ಹಾಕೋದು ಇಲ್ರಿ ಅವರು. ಗೊಬ್ಬರ ಹಾಕೋ ಅವಶ್ಯಕತೆನೂ ಇಲ್ಲ, ಅಟ್ ನೀಟಾಗಿ ಬೆಳೆದದ. ಯಾಕಂತಂದ್ರೆ ಅವ್ರು ಅಟ್ ಕರೆಕ್ಟಾಗಿ ಪೂರ್ವ ಸಿದ್ಧತೆನೇ ಮಾಡ್ಕೊಂಡಿರ್ತಾರೆ. ಆಮೇಲೆ ಇವರು ಒಳಗೆ ಜೋಳದ ದಂಟ, ಜೋಳದ ಇದು ಹಾಕೊಂಡಾರ, ಜೋಳದ ದಂಟ ಹಾಕೊಂಡಾರ. ಇದೇನದ ಯಾಕೆ ಹಾಕೊಂಡ್ರ ಅನ್ನೋಕ್ಕೊಂದು ಭಾಳ ಇಂಪಾರ್ಟೆಂಟ್ ಕಾರಣ ಅದ ರೀ. ಇದ್ರ ಇದೇನದ ಮುಂದೆ ನಮ್ಮ ತೊಗರಿ ಹೂ ಬಿಡ್ತದಲ್ರಿ, ತೊಗರಿ ಹೂ ಬಿಡೋ ಟೈಮ್ದಾಗ ಈ ಜೋಳದ ತೆನೆ ಹಾಕಿರ್ತದೆ. ಈ ಜೋಳದ ದಂಟ ಈ ಜೋಳದ ದಂಟ ತೆನೆ ಹಾಕೋ ತೆನೆ ಹಾಕಿರ್ತದ. ಆ ಜೋಳದ ಕಾಳು ತಿನ್ನಕ್ಕೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಕಡೆ ಈ ಗುಬ್ಬಿ ಬಂದಿರ್ತಾವ್ರಿ. ಹಕ್ಕಿ ಹಕ್ಕಿ ಬಂದು ಆ ಜೋಳದ ತೆನೆ ತಿಂತಿರ್ತಾವೆ. ಅದು ಜೋಳದ ತೆನೆ ತಿನ್ನೋ ಟೈಮ್ದಾಗ ಕೆಳಗೆ ಆ ತೊಗರಿ ಮೇಲೆ ಇದ್ದಂಥ ಕೀಡಿ ಅದಕ್ಕೆ ಕಾಣಿಸ್ತಂದ್ರೆ ಅದನ್ನು ಬಿಟ್ಟು ಆ ಕೀಡಿ ಆರ್ಸ್ಕೊಂಡು ತಿಂದ್ಬಿಡ್ತದೆ, ಹುಳನ ಆರ್ಸ್ಕೊಂಡು ತಿಂದ್ಬಿಡ್ತದೆ. ಇದೊಂದು ಭಾಳ ರೈತ ಒಂದು ಭಾರಿ ಹೆಲ್ಪ್ ಆಗ್ತದೆ ಇದು ರೈತರಿಗೆ. ಔಷಧ ಖರ್ಚು ಕಮ್ಮಿ ಬರ್ಬೋದು, ಎಲ್ಲೇ ಒಂದು ಇತ್ತಂದ್ರೆ ಬಂದು ತಿಂದು ಹೋಗ್ಬಿಡ್ತದೆ ಅದು. ಹೀಗಾಗಿ ಸ್ಪ್ರೆಡ್ ಆಗಂಗಿಲ್ಲ, ನಮ್ಗೆ ಜಾಸ್ತಿ ಈ ಕೀಡಿಗಳ ಹಾವಳಿ ಕಡಿಮೆ ಆಗಿಬಿಡ್ತದೆ. ಹಾಗಾಗಿ ಇದು ಅವರು ಜೋಳದ ದಂಟು ಹಾಕ್ಕೊಂಡಾರ. ಆದ್ರೆ ಇವ್ರು ಒಟ್ಟ ಕೊಯ್ಯಂಗಿಲ್ಲ ರೀ, ಕೊಯ್ದು ದನಗಳ ಮೇವು ಹಂಗೆ ಹಿಂಗೆ ಏನೂ ಮಾಡಂಗಿಲ್ಲ, ಇವರು ಕಾಯ್ಕೊಂಡು ಬಿಡ್ತಾರೆ. ಆದ್ರೆ ಜಾಸ್ತಿ ಹಾಕೋದಿಲ್ಲ ರೀ, ಅಲ್ಲೊಂದು ಇಲ್ಲೊಂದು ಇರಬೇಕು. ಇವ್ರೊಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರು. ಈ ವರ್ಷ ಮಳೆ ಜಾಸ್ತಿ ಅಲ್ರಿ, ಎಲ್ಲ ಬೀಜ ಹಾಕಿದ ಬೀಜ ಎಲ್ಲ ನಾಟ್ಕೊಂಡು ಬಿಟ್ಟಾರೆ ನೋಡ್ರಿ. ಇಷ್ಟೆಲ್ಲ ಈ ರೀತಿ ನಾವು ಏನದ ಇದು ಯಾವ ರೀತಿ ಬೆಳೆದಾರಲ್ಲಕ್ಕೆ ನಿಮಗೆ ಮಾಹಿತಿ ಬೇಕಂದ್ರೆ ಹಿಂದೆ ವಿಡಿಯೋ ಐತಿ, ಆ ವಿಡಿಯೋ ನೋಡಿ. ನೀವೇನಾದ್ರೆ ಇಲ್ಲಿ ತನಕ ಆದ ಮಿಸ್ಟೇಕ್ ಆಗಿ ಹೋಗಿತ್ತು ಅಂದ್ರೆ ಇನ್ನು ಇದ್ರ ಮುಂದೆ ಚೇಂಜಸ್ ಮಾಡ್ಕೋಬೇಕಾದ್ರೆ ಆ ವಿಡಿಯೋದಾಗೆಲ್ಲ ಡಿಟೇಲಾಗಿ ಐತಿ, ಆ ವಿಡಿಯೋ ನೋಡಿಕೊಂಡು ಮುಂದರೆ ಆ ರೀತಿ ನೀವು ಮಾಡಿಕೊಂಡು ಸರಿಯಾಗಿ ತೊಗರಿ ಬೆಳೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.